ನಮಸ್ಕಾರ ನನ್ನ ಸಹೋದರ ಸಹೋದರಿಯರೇ, ಇಂದಿನ ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ತುಂಬಾ ಅರ್ಜೆಂಟಲ್ಲಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಯಾಕಂತಂದ್ರೆ ಎಲ್ಲರಲ್ಲಿ ಒಂದು ಗೊಂದಲ ಇದೆ. ಏನು ಗೊಂದಲ ಅಂತ ಅಂದ್ರೆ, 18ನೇ ತಾರೀಕಿಗೆ ಸಂಕಷ್ಟ ಚತುರ್ಥಿ ಇದೆಯಾ ಅಥವಾ 19ನೇ ತಾರೀಕಿಗೆ ಸಂಕಷ್ಟ ಚತುರ್ಥಿ ಇದೆಯಾ ಅಂತ. ಆದರೆ ನಿಜವಾದ ಸಂಕಷ್ಟ ಚತುರ್ಥಿ ಇರುವುದು ಯಾವಾಗ, ಯಾವಾಗ ನಾವು ಪೂಜೆಯನ್ನು ಮಾಡಬೇಕು ಮತ್ತೆ ಚಂದ್ರೋದಯ ಯಾವಾಗ ಎಂಬುದನ್ನು ನಾನು ಸ್ಪಷ್ಟವಾಗಿ ಕರೆಕ್ಟಾಗಿ ಹೇಳ್ತಾ ಇದ್ದೇನೆ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ನನ್ನ ಬಾಂಧವರೇ, ಪಂಚಾಂಗದ ಅನುಸಾರ ಪ್ರತಿ ತಿಂಗಳಲ್ಲಿ 2 ಚತುರ್ಥಿಗಳು ಇರುತ್ತವೆ. ಚತುರ್ಥಿ ತಿಥಿ ಇದು ಮಹಾಗಣಪತಿಗೆ ಸಮರ್ಪಿತವಾಗಿರುವುದರಿಂದ ಗಣೇಶ ಪೂಜೆ ಮಾಡುವುದರಿಂದ ಅವನು ತುಂಬಾ ಸಂತುಷ್ಟನಾಗಿ ನಮ್ಮ ಎಲ್ಲ ಮನೋಕಾಮನೆಗಳನ್ನು ಈಡೇರಿಸುತ್ತಾನೆ. ನೋಡಿ, ಹಿಂದೂ ಸನಾತನ ಕ್ಯಾಲೆಂಡರ್ ಅಲ್ಲಿ ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ. ಇದರಲ್ಲಿ ಕೊಟ್ಟಿದ್ದಾರೆ ನಿಜವಾಗಿಯೂ ಯಾವಾಗ ಇದೆ ಸಂಕಷ್ಟ ಚತುರ್ಥಿ ಅಂದರೆ 18ನೇ ತಾರೀಕಿಗೆ ಅಂತ ಇದರಲ್ಲಿ ಕೊಟ್ಟಿರುವುದರಿಂದ ನಾವು ಇದನ್ನ 18ನೇ ತಾರೀಕಿಗೆ ಆಚರಿಸುವುದು ಉತ್ತಮ. ಯಾಕಂದ್ರೆ ನಮಗೆ ಚಂದ್ರೋದಯ ಮತ್ತು ಸಂಕಟ ಚತುರ್ಥಿಯು 19ನೇ ತಾರೀಕಿಗೆ ಸಂಜೆಯ ವೇಳೆ ಸಿಗುವುದಿಲ್ಲ. ಹಾಗಾಗಿ ಈ ಸಂಕಟ ಚತುರ್ಥಿ 2024ರ ಗಣಾಧೀಪ ಸಂಕಷ್ಟ ಚತುರ್ಥಿ ವ್ರತವನ್ನು 18ನೇ ತಾರೀಕಿಗೆ ನಾವು ಸೋಮವಾರ ಆಚರಿಸಬೇಕು. ಚತುರ್ಥಿ ತಿಥಿ ಯಾವಾಗ ಪ್ರಾರಂಭ ಆಗುತ್ತದೆ ಅಂದರೆ 18 November ಸಾಯಂಕಾಲ 6:55 ನಿಮಿಷಕ್ಕೆ. ಇನ್ನು ಚತುರ್ಥಿ ತಿಥಿ ಸಮಾಪ್ತಿಯಾಗುವುದು 19ನೇ November ಸಂಜೆ 5:28. ಇನ್ನು ಚಂದ್ರೋದಯ 18ನೇ ತಾರೀಕಿಗೆ ರಾತ್ರಿ 8:11. ನನ್ನ ಸಹೋದರ ಸಹೋದರಿಯರೇ, ಶಾಸ್ತ್ರಗಳ ಅನುಸಾರ ಚತುರ್ಥಿಯ ದಿನ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು, ಅಂದರೆ ನಸುಕಿನಲ್ಲಿ ಎದ್ದು ತಲೆ ಸ್ನಾನವನ್ನು ಮಾಡಿ ವ್ರತದ ಸಂಕಲ್ಪವನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಒಂದು ಮಣೆಯ ಮೇಲೆ ಪವಿತ್ರ ಗಂಗಾಜಲವನ್ನು ಸಿಂಪಡಿಸಿ ವಸ್ತ್ರ ಹಾಸಿ ಅದರ ಮೇಲೆ ಗಣೇಶ ಮೂರ್ತಿಯನ್ನು ಇಟ್ಟು ಅಥವಾ ಗಣೇಶನ ಭಾವಚಿತ್ರವನ್ನು ಇಟ್ಟು ಅದಕ್ಕೆ ಕುಂಕುಮ ಮತ್ತು ಹಳದಿಯನ್ನು ಹಚ್ಚಬೇಕು. ಹಣ್ಣು, ಪತ್ರಿ, ಗರಿಕೆ, ವಸ್ತ್ರ, ಧೂಪ ಮತ್ತು ಆರತಿಯನ್ನು ಮಾಡಿ ಗಣೇಶನ್ನು ಪೂಜಿಸಬೇಕು. ಗಣೇಶ ಸ್ತೋತ್ರವನ್ನು ಹೇಳಬೇಕು. ಕೊನೆಗೆ ಲಡ್ಡು ಮತ್ತು ಮೋದಕದ ನೈವೇದ್ಯವನ್ನು ಹಿಡಿಯಬೇಕು. ನಂತರ ಚಂದ್ರೋದಯವನ್ನು ನೋಡಿ ವ್ರತವನ್ನು ಮುಗಿಸಬೇಕು.